ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, tungabhadra dam ತುಂಬಲು ಇನ್ನ ಒಂದು ಅಡಿ ಅಷ್ಟೇ ಬಾಕಿ ಇರೋದು. ಆದರೂ ಕೂಡ ತುಂಗಭದ್ರಾ ಡ್ಯಾಮ್ನ ಕೆಲವು ಗೇಟ್ಗಳನ್ನು ಓಪನ್ ಮಾಡಿ ನೀರನ್ನು ನದಿಗೆ ಹೊರಬಿಡಲಾಗುತ್ತದೆ. ಕಾರಣ, ಡ್ಯಾಮ್ನಲ್ಲಿ ನೀರನ್ನು ಬ್ಯಾಲೆನ್ಸ್ ಮಾಡುವ ಉದ್ದೇಶದಿಂದ. ಕೆಲವರು ಕೇಳಿದ ವಿಷಯ ಏನಂದ್ರೆ, ಈ ಸಲ ಎರಡು ಬೆಳೆಗೆ ನೀರು ಬಿಡ್ತಾರಾ ಇಲ್ವಾ ಅಂತ. ಇಂತಹ ಯಾವುದೇ ಅನುಮಾನ ಬೇಡ. ಈ ಸಲ ಸಂಪೂರ್ಣ ಎರಡು ಬೆಳೆಗೆ ನೀರು ಹರಿಸಲಾಗುತ್ತದೆ ಎಂದು ಡ್ಯಾಮ್ ಅಧಿಕಾರಿಗಳು ತಿಳಿಸಿದ್ದಾರೆ. ಸ್ನೇಹಿತರೆ, ಇವತ್ತಿನ ತುಂಗಭದ್ರಾ ಡ್ಯಾಮ್ನಲ್ಲಿ ಎಷ್ಟು ಅಡಿ ನೀರು ಇದೆ, ಎಷ್ಟು ಟಿ ಎಂ ಸಿ ನೀರು ಸಂಗ್ರಹವಾಗಿದೆ ಮತ್ತು ಒಳಹರಿವು ಹೊರಹರಿವಿನ ವಿಷಯದ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ನಲ್ಲಿ ಶೇರ್ ಮಾಡಿ. ಸ್ನೇಹಿತರೆ, ಹತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ಲು ಒಂದು ಸಾವಿರದ ಆರುನೂರ ಮೂವತ್ತ ಒಂದು ಅಡಿ ಎಂಟು ಆರು ಇಂಚು ಇದೆ. ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ ಬಂದು ಒಂದು ಸಾವಿರದ ಆರುನೂರ ಮೂವತ್ತ ಮೂರು ಅಡಿ ಇರೋದು. ಇನ್ನು ಇವತ್ತಿನ ಟಿ ಬಿ ಡ್ಯಾಮ್ನಲ್ಲಿ ಒಂದು ನೂರ ಒಂದು ಪಾಯಿಂಟ್ ಎರಡು ಮೂರು ಟಿ ಎಂ ಸಿ ನೀರು ಸಂಗ್ರಹವಾಗಿದೆ. ಸೊ ಇನ್ನು ಇನ್ಫ್ಲೋ ಅಂದರೆ ಒಳಹರಿವಿನ ವಿಷಯಕ್ಕೆ ಬರೋದಾದರೆ ಇಪ್ಪತ್ತ ಎಂಟು ಸಾವಿರದ ಏಳುನೂರ ಇಪ್ಪತ್ತಾರು ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಷಯಕ್ಕೆ ಬರೋದಾದರೆ ಮೂವತ್ನಾಲ್ಕು ಸಾವಿರದ ಏಳುನೂರ ಐವತ್ತ ಆರು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಹೊರಹರಿವು ಒಳಹರಿವಿಗಿಂತಲೂ ಜಾಸ್ತಿ ಇದೆ, ಏಕೆಂದರೆ ಡ್ಯಾಮ್ ತುಂಬುವ ಹಂತದಲ್ಲಿದೆ. ಧನ್ಯವಾದಗಳು ಸ್ನೇಹಿತರೆ.